ಓದಿ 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 ಕೂಚಿ ಬಟ್ಟನಾಗಬೇಡ, ಸಂಜೆ ಸಾವಿರ ಪಾಠ ಹಾಳು ಎನ್ನೋ ಗಾದೆ ಮರೆಯಬೇಡ. ಅದಕ್ಕೆ rajkumar ಅವರೇ, ಶೈಲಶ್ರೀ ಅವರೇ, ಕ್ಯಾಮ್ರಾ ಎಲ್ಲಿದೆ ಹೇಳಿ. Is it is it ಅಂದರು. ಅದನ್ನು ಯಾವಾಗ ನನ್ನ ನೋಡಿದ ತಕ್ಷಣ is it is it ಅನ್ನೋರು. ಆವಾಗ ನಾನು ಭಗವಾನ್ ಸರ್ ಹತ್ರ ಹೇಳಿ, please can you get me those lyrics ಅಂದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹಾಡೋಲ್ವಂತೆ, ನಾನೇ ಹಾಡ್ತೀನಿ ಅಂದರು rajkumar.
<laughs> rajkumar ಅವರು.
ಹ್ಞೂ I was wearing a song cheongsam, Chinese dress ಅದು.
ಹಾ ಹಾ ಹೌದು ಹೌದು.
ನಿಮ್ಮ ಮಗನಾಗಿ ನಿಮ್ಮ ಆರ್ಟ್ ಅವ್ರ ಬ್ಲಡ್ಡಲ್ಲಿ ಇರುತ್ತೆ.
ಹ್ಮ್
ಖುಷಿ ಆಯ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಬನ್ನಿ ಬನ್ನಿ, ಹೇಗಿದ್ದೀರಾ ಸುದರ್ಶನ್? ಅಷ್ಟೊತ್ತಿಗೆ ಎಲ್ಲ ಶುರು ಆಗ್ಬಿಡ್ತಲ್ಲ. ಅವರು ಅವರ ಮನೆಯಲ್ಲೇ ಇರೋಕ್ಕೆ ಅವ್ರನ್ನ ಬಿಡಲಿಲ್ಲ.
ಸಿ ಫಸ್ಟ್ ಸಿನಿಮಾ ಕನ್ನಡದವರೇ ಪ್ರೊಡ್ಯೂಸ್ ಮಾಡಿದ ಸಿನಿಮಾ, ಪುಟ್ ಬಿ ಆರ್ ಪಂತುಲು ಅವರು ಕನ್ನಡದವರೇ ಡೈರೆಕ್ಟ್ ಮಾಡಿದ ಸಿನಿಮಾ, ಪುಟ್ಟಣ್ಣ ಕಣಗಾಲ್ ಅವರು.
ಹ್ಞೂ ಡೈರೆಕ್ಷನ್ನು
ಸೊ ಆ ಸಿನಿಮಾದಲ್ಲಿ ನೀವು ಡೆಬ್ಯೂ ಮಾಡ್ತೀರಿ. ಆಮೇಲೆ ಕನ್ನಡಕ್ಕೆ ಬರ್ತೀರಿ.
ಹೌದು.
ಕನ್ನಡದಲ್ಲಿ ನಿಮ್ಮ ಮೊದಲ ಸಿನಿಮಾ I guess sandhyaraaga ಅಂತ ಅನ್ಕೊಳ್ತೀನಿ. drrajkumar ಅವರು ನಾಯಕರಾಗಿ ನಟಿಸಿದಂತಹ cinema. ಅದು S X exactly Uday Kumar.
Uday Kumar was his brother. I am combination of Uday Kumar. Yes,
So rajkumar ಅವರಿಗೆ ಭಾರತಿ ಅವರು ನಾಯಕಿಯಾಗಿರ್ತಾರೆ.
ಹಾಂ, partner. Yeah,
ದೊರೆ ಭಗವಾನ್ ಅವರು ನಿರ್ದೇಶನ ಮಾಡಿದಂತಹ ಒಂದು ಕಾದಂಬರಿ ಆಧಾರಿತ ಸಿನಿಮಾ, ಒಂದು ಅದ್ಭುತವಾದಂತಹ ಸಿನಿಮಾ ಮೂಲಕ ನಿಮ್ಮ ಜರ್ನಿ ಸ್ಯಾಂಡಲ್ವುಡ್ಗೆ, ಕನ್ನಡ ಚಿತ್ರರಂಗಕ್ಕೆ ಬರುತ್ತೆ.
yes, very beautiful. ಹ್ಞೂ
ಸೊ ಫಸ್ಟ್ ಸಿನಿಮಾದಲ್ಲೇ ನಟ ಸಾರ್ವಭೌಮ drrajkumar ಅವರು ನಾಯಕರಾದಂತಹ ಸಿನಿಮಾ. ಇನ್ನೊಂದು ಕಡೆ ಇನ್ನೊಬ್ಬರು ಕುಮಾರ್, ಉದಯ್ ಕುಮಾರ್ ಅವರು ನಿಮಗೆ ಕಾಂಬಿನೇಷನ್ ಆಗಿರ್ತಾರೆ.
ಹ್ಞೂ
ಸಿ ಆ ಸಿನಿಮಾದ ಮೆಮೊರೀಸ್ ಏನಿದೆ rajkumar ಮತ್ತು sandhyaraaga?
ಅದರಲ್ಲಿ ಬೇಕಾದಷ್ಟಿದೆ. ಸಾಂಗಿಂದ ಶುರುವಾಯಿತು. ಸೊ ಅದರಲ್ಲಿ ಅವ್ರು ಯಾವಾಗ ನೋಡಿದ್ರು ಓದ್ತಾನೆ ಇರ್ತಾರೆ rajkumar ಅವರು.
ಕರೆಕ್ಟ್, ಯಾವಾಗಲೂ. ಹಾಂ
ಹಾಂ, ಸೊ ನನಗೆ ಕೋಪ ಬಂದ್ಬಿಡುತ್ತೆ. ನಾನು ಓದಿ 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 ಕೂಚಿ ಬಟ್ಟನಾಗಬೇಡ, ಸಂಜೆ ಸಾವಿರ ಪಾಠ ಹಾಳು ಎನ್ನೋ ಗಾದೆ ಮರೆಯಬೇಡ, ತಲೆಯ ಕೆಡಿಸಿಕೊಳ್ಳಬೇಡ ಅಂತ ಓದು ಸಾಂಗ್.
ಹ್ಮ್
ಸೊ ಹೇಗೆ ಹೇಳಿದ್ರು ಅವರು, ಜಯರಾಮ್ ಮಾಸ್ಟರ್ ಬಂದರು, ಅದಕ್ಕೆ ಏನು ಸ್ಟೆಪ್ಸ್ ಇದೆಯೋ ಅದನ್ನು ಹೇಳ್ಕೊಟ್ಬಿಟ್ರು.
ಹ್ಮ್ Okay.
Hello, I don't know the words, lip movement lip movement. ಅದಕ್ಕೆ rajkumar ಅವರೇ, ಶೈಲಶ್ರೀ ಅವರೇ, ಕ್ಯಾಮ್ರಾ ಎಲ್ಲಿದೆ ಹೇಳಿ. ಅಲ್ಲಿ ಎಸ್, ಅಷ್ಟು ದೂರದಲ್ಲಿದೆ, ನೀವು ಏನು ಹೇಳ್ತೀರಿ ಅಂತ ಲಿಪ್ ಮೂಮೆಂಟ್ ಅದೆಲ್ಲ ಏನು ಗೊತ್ತಾಗೋಲ್ಲ, ಏನು ಬಾಯಿಗೆ ಬರುತ್ತೋ ಹೇಳ್ಕೊಂಡು ನೀವು ಡ್ಯಾನ್ಸ್ ಮಾಡಿಬಿಡಿ ಅಂದ್ಬಿಟ್ರು.
<laughs> Okay.
Is it is it is it ಅಂದರು.
hmm <laughs>
Is it is it ಅಂದರು. ಅದನ್ನು ಯಾವಾಗ ನನ್ನ ನೋಡಿದ ತಕ್ಷಣ is it is it ಅನ್ನೋರು. ಅದು ಒಂದು ಕಂಟಿನ್ಯೂಟಿ ಆಗೋಯ್ತು ಅವ್ರದ್ದು.
ಓಕೆ.
ಸೊ ಆಮೇಲೆ ಜಯರಾಮ್ ಮಾಸ್ಟರ್ ಹೇಳ್ಕೊಟ್ಟಿದ್ದು, ಏನು ಬೇಕಾದರೂ ಹೇಳ್ಕೊಂಡು ಹೋದ್ರು, ಏನೇನೋ ಹೇಳ್ಕೊಂಡೆ ಅಂತ ಕಾಣುತ್ತೆ.
ಹ್ಮ್
ಒಂದು ಲಿಪ್ ಮೂಮೆಂಟ್ ಕೊಡಬೇಕಲ್ಲ, ಏನೋ ಲಿಪ್ ಮೂಮೆಂಟ್ ಕೊಟ್ಟಿದ್ದೀನಿ.
ಬಾಡ ಅಯ್ಯೋ ಶೈಲಶ್ರೀ ಅವರೇ ಅಂತ, ಇವ್ರು rajkumar ಬೇಕು ಅಂತ. ಅಯ್ಯೋ ಏನೇನೋ ಹೇಳ್ಬಿಟ್ರಲ್ಲಪ್ಪ, ಏನೇನೋ ಹೇಳ್ಬಿಟ್ರಲ್ಲ. You see you see I I told any bad words? ನಾನು ಬ್ಯಾಡ್ ವರ್ಡ್ಸ್ ಬ್ಯಾಡ್ ವರ್ಡ್ಸ್ ಅದನ್ನು ರಿಪೀಟ್ ಮಾಡ್ತಾನೆ ಇದ್ರು ಅವರು.
ಹಾ. ಕನ್ನಡ ಸಿನಿಮಾದ ಫಸ್ಟ್ ಡೇ.
ಹೀಗಿತ್ತು ಕನ್ನಡ ಸಿನಿಮಾಗೆ.
ಹಾ, ಭಾಷೆ ಗೊತ್ತಿರಲಿಲ್ಲ ಸರಿಯಾದ ರೀತಿಯಲ್ಲಿ.
This is how it was. ಹಾಂ, ಆ ಥರ ಹಂಗೆ ಬಂದೆ.
ಹಾ, ಓಕೆ,
ಅದೇ ಥರ ನಮ್ಮ ಊರು ಪಿಕ್ಚರ್ಗೆ ಹೋದಾಗ ಎಲ್ಲರೂ ಆವಾಗೆಲ್ಲ ನಮ್ಮ ಈ ಏನು ಈ ಸೆಟ್ನವರು, ಸೆಟ್ ಪ್ರಾಪರ್ಟೀಸ್ ಇದು ಮಾಡೋರೆಲ್ಲ ಇಲ್ಲಿ ಯಾರೂ ಇರಲಿಲ್ಲ, ಎಲ್ಲರೂ ಮೆಡ್ರಾಸಿಂದ ಬಂದವರು.
ಮೆಡ್ರಾಸಿಂದಾನೇ ಬರ್ತಿದ್ರು. ಕರೆಕ್ಟ್
ಸೊ ಅವ್ರ ಹತ್ರ ಎಲ್ಲರೂ ಮೆಡ್ರಾಸಲ್ಲಿ ಬಂದಿರೋರನ್ನ ಎಲ್ಲ ತಮಿಳಲ್ಲಿ ತಾನೇ ಮಾತಾಡಬೇಕು.
ಕರೆಕ್ಟ್.
ಸೊ ತಮಿಳಲ್ಲಿ ಮಾತಾಡ್ತಾ ಇದ್ದರೆ ಅಲ್ಲಿ ನಿಂತಿದ್ದವ್ರಲ್ಲೇ ಕನ್ನಡ ಪಿಕ್ಚರ್ ಮಾಡ್ತಾಯಿದ್ರಿ, ಕನ್ನಡದಲ್ಲಿ ಮಾತಾಡಿ ಅಂದರು.
ಹ್ಮ್ ಹ್ಮ್
ನಾನು ಹೇಳಿದೆ, what's wrong with these people, they are from Madras, they don't they don't understand Kannada. Kannada picture ಮಾಡ್ತಾ ಇದ್ದಾರೆ, ಕನ್ನಡ ಬರಲೇ ಬರಲ್ಲ ಅಂದರೆ ಏನು? You are a Kannadiga? Yes. The what is the dress you are wearing? You are wearing pant and shirt, this is not your dress, you wear a Kannadiga dress and then you talk.
hmm <laughs> okay.
ಯಪ್ಪ, ಏನು ಮಾತಾಡುತ್ತೆ ಈ ಹುಡುಗಿ ಅಂತ ಎಲ್ಲರೂ.
<laughs> ಹಾ,
ಹಾಗೆ ನನಗೆ ಯಾವತ್ತೂ ಹೆದರಿಕೆ ಪದರಿಕೆ ಏನೂ ಇಲ್ಲ.
ಬರಲೇ ಇಲ್ಲ. ಹಾ, ಅಣ್ಣವರ ಜೊತೆಗಿನ ಒಡನಾಟ ಅಂದ್ರೆ ಅಣ್ಣವರ ಜೊತೆಗಿನ ನೆನಪುಗಳು ಏ ಏನೆಲ್ಲ ಐತೆ?
ಆವಾಗಲೇ I was like this.
ಯಾಕಂದ್ರೆ ಅವ್ರು ಹೇಗಿರ್ತಿದ್ರು ನಿಮ್ಮ ಜೊತೆ?
Yes, ನೋಡಿ ಅವ್ರದ್ದು. ಹಾಂ, ಆಮೇಲೆ ಅವರು ಭಾರತಿ ಇಬ್ಬರು ಆಚೆ ಕೂತಿದ್ರು, ನಾನು ಒಳಗಡೆ ಮೇಕಪ್ ಮಾಡ್ಕೋತಾ ಇದ್ದೆ.
ಹ್ಮ್
ಆಮೇಲೆ ಅವಾಗ ಇದು ನಂಬಿದೆ ಈ ಹಾಡು ಬರ್ತಾಯಿತ್ತು.
ನನ್ನ ದೇವತೆ.
ನಾ ಆವಾಗ ನಾನು ಭಗವಾನ್ ಸರ್ ಹತ್ರ ಹೇಳಿ, please can you get me those lyrics ಅಂದೆ.
ಹ್ಮ್ ಹ್ಮ್ ಹ್ಮ್
ಆ ಲಿರಿಕ್ಸ್ ಬಂದರೆ ನೀವು ಹಾಡ್ತೀರಾನು? I'm I heard it so long, I can sing ಅಂತ ಲಿರಿಕ್ಸ್ ಕೊಟ್ಟು ಕೊಟ್ಟರು.
ಹ್ಮ್
ಆಮೇಲೆ ಹಾಡ್ತೀನಿ, ಹ್ಞೂ ಹಾಡ್ತೀನಿ. ಅವ್ರು ಹಾಡಿ ಅಂತ ಹೇಳಿಲ್ಲ.
ಹ್ಮ್
ನಂಬಿದೆ ನಿನ್ನ ನಂಬಿದೆ ನಿನ್ನ ನಾದ ದೇವತೆಯೇ ಅಭಿಮಾನ ತಳೆದ ತಾಯೇ ಭಾರತೀಯೇ ನಂಬಿದೆ. ಅಯ್ಯೋ ಅಮ್ಮ, ಎಷ್ಟು ಚೆನ್ನಾಗಿ ಹಾಡ್ತೀರ ನೀವು, ಹ್ಞೂ ಸರಿ ಸರಿ ತಗೊಂಡು ಬಂದು ಕೊಡ್ತೀನಿ ಅಂದ್ಬಿಟ್ಟು ಹೋದರು.
ಆ ಮೇಡಮ್, ಎಷ್ಟು ಅದ್ಭುತವಾಗಿದೆ ಈಗಲೂ ನಿಮ್ಮ ಧ್ವನಿ, ಎಷ್ಟು ಏನು ಹೇಳ್ತೀವಿ, ಎಷ್ಟು ಕ್ರಿಸ್ಟಲ್ ಕ್ಲಿಯರ್. ಹಾಂ,
ಹ್ಞೂ ಆದ ತಕ್ಷಣ ಅವ್ರುಗಳು, ಅಣ್ಣ ಈ ಹುಡುಗಿ ಎಷ್ಟು ಚೆನ್ನಾಗಿ ಹಾಡುತ್ತೆ ಗೊತ್ತಾನ?
ಹ್ಮ್ <laughs> ಓಕೆ.
ಹೌದಾ ಅಂತಾನೆ ಅವ್ರು ಹೇಳೋದು. ಹೌದಾ?
ಹಾಂ,
ಹೌದಣ್ಣ, ಇವಾಗ ಹಾಡು ಕೇಳಿಬಿಟ್ಟು ಹಾಡೇ ಬಿಟ್ರು ಅಂದೆ. ಆಮೇಲೆ ನಾನು ಭಾರತಿ ನೋಡಿದೆ. ಹಾಂ ಭಾರತಿಯವರೇ, ನೀವು ತುಂಬ ಚೆನ್ನಾಗಿ ಹಾಡ್ತೀರಾ ಅಂತ ಗೊತ್ತು ನನಗೆ, ನೀವು ಒಂದು ಹಾಡು ಹಾಡಿ.
ಅಂದರು.
ಹಾಂ.
ಹಾಡು ಅಂದ್ಕೂಡಲೇ ಅವರು ಹಾಡಿದರು. ನೀವು ಹಾಡು ಅಂದರೆ ಏಕೆ ಬೇಡ ಅಂತೀರ ಅಂದರು.
<laughs>
ಸರಿ ಬಿಡಿ, ಅವ್ರು ಹಾಡೋಲ್ವಂತೆ, ನಾನೇ ಹಾಡ್ತೀನಿ ಅಂದರು rajkumar.
<laughs> Rajkumar ಅವರು.
ಹ್ಞೂ.
ಹಾಂ.
ಆ ನನ್ನನ್ನು ಕೇಳಿದ್ರು ಅವರು, ನೀವು ಕರ್ನಾಟಕ ಓದಿದ್ದೀರ, ಕಲ್ತಿದ್ದೀರಾ ಅಂತ.
ಹ್ಮ್, ಹ್ಮ್, ಹ್ಮ್.
ಹೌದು, ನಮ್ಮಮ್ಮ ಅಮ್ಮ ಹತ್ರನೇ ಕಲ್ತಿದ್ದೀನಿ.
ಅಣ್ಣವರು ಇನ್ನೂ ಆಗ ಸಿನಿಮಾದಲ್ಲಿ ಹಾಡ್ತಾ ಇರಲಿಲ್ಲ ಅವರು.
ಇಲ್ಲ ಇಲ್ಲ,
ಅವರು ಸೆವೆಂಟಿ ಸಿಕ್ಸ್ ಅಲ್ಲಿ ಫಸ್ಟ್ ಹಾಡ್ತಾರೆ I think.
ಅವರು ಹಾಡು ಅಂತ ಹೇಳ್ತಾ ಇದ್ದರೆ G K V G V G K Venkatesh ಅವರು, ಅಣ್ಣ ಅವರೇ ನೀವು ಹಾಡ್ಬೋದಲ್ಲ.
ಓಹಿಲೆ. ಹ್ಮ್. G K Venkatesh ಅವರು. ಹ್ಮ್.
ಇಲ್ಲಲ್ಲ, ನಾನು ನಟ, ಹಾಡೋದು ಪಿ ಬಿ ಎಸ್ ಹಾಡ್ತಾರೆ.
ಕರೆಕ್ಟ್.
ಆಮೇಲೆ ನಮ್ಮ ಯಜಮಾನರು ನಮ್ಮ ಪಿಕ್ಚರಲ್ಲಿ ಅವರು ಒಂದು ಹಾಡು ಹಾಡಿದ್ರಲ್ಲ, ಇರಬೇಕು ಇರಬೇಕು ಅರಿಯದ ಕಂದನ ಥರ, ನಗಬೇಕು ಅಳಬೇಕು ಇರುವಂತೆ ಹಣೆ ಬರ ಅಂತ ಒಂದು ಹಾಡು ಹಾಡಿದರು.
ಹ್ಮ್. ಹ್ಮ್, ಹ್ಮ್. ನನಗೆ ಗೊತ್ತಿರೋ ಹಾಗೆ rajkumar ಅವ್ರ ಜೊತೆ ನೀವು ಹಲವಾರು ಸಿನಿಮಾಗಳಲ್ಲಿ ನಟಿಸ್ತೀರಿ.
ಹ್ಞೂ
ನನಗೆ ಬಹಳ ಇನ್ನೊಂದು ಕುತೂಹಲ ಅಂತ, ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಕನ್ನಡದ ಮೊದಲ ಬಾಂಡ್ ಸಿನಿಮಾ jedarabale.
ಹೌದು
ಅದು ಭಗವಾನ್ ಅವರೇ, ದೊರೆ ಭಗವಾನ್ ಅವರೇ ನಿರ್ದೇಶನ ಮಾಡಿದ ಸಿನಿಮಾ.
ಹೌದು ಹೌದು
ಕನ್ನಡದ್ದಲ್ಲ, ಇಡೀ ಇಂಡಿಯಾದಲ್ಲೇ ಫಸ್ಟ್ ಬಾಂಡ್ ಸಿನಿಮಾ ಅಂತ ಬಂದಿದ್ದು ಕನ್ನಡದಲ್ಲಿ, ಅದು rajkumar ಅವರು jedarabale, ಎಸ್, jedarabale ಸಿನಿಮಾ.
ಹೌದು. rajkumar ಅವ್ರದ್ದು ಬಾಂಡ್ ಅದರಲ್ಲಿ. ಹ್ಞೂ
ಅದರಲ್ಲೂ ಕೂಡ ನೀವು ಕನ್ನಡದ ಬಾಂಡ್ ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡಿದ್ದೀರಿ.
ಹೌದು.
ಹಾಂ ಹಾಂ
I was wearing a song cheongsam, Chinese dress ಅದು ನಂದು ನನ್ನ ಹತ್ರನೇ ಇತ್ತು.
ಹಾಂ ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ
Because I had travelled all over the world ಇನ್ನು ಅಲ್ಲಿ ಅಲ್ಲಿದ್ದು ಡ್ರೆಸ್ಸಸ್ ಎಲ್ಲ ಬೇರೆ ನಾನು ತಗೊಂಡಿದ್ದೆ.
ಹ್ಞೂ. ಹಾಂ, ಜೇಡರ ಬಲೆಯಲ್ಲಿ ಏನು ಏನು ನೆನಪುಗಳು ಇದೆ ನಿಮಗೆ ತಕ್ಷಣಕ್ಕೆ ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಆ ಸಿನಿಮಾದಲ್ಲಿ?
ಬಟ್ ಆ್ಯಕ್ಚುಲಿ ನಮಗೆ ಒಂದು ಕಾಂಬಿನೇಷನ್ ಇರಲಿಲ್ಲ ಅದರಲ್ಲಿ.
ಹಾಂ, ಹೆಚ್ಚು ಕಾಂಬಿನೇಷನ್ ಇಲ್ವೇ?
ಇಲ್ಲ ಇಲ್ಲ, ಅಂದರೆ I was I was dancing alone only.
ಹ್ಞೂ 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 ಹ್ಞೂ. ಬಟ್ ಸಿನಿಮಾದಲ್ಲಿ
ಆಮೇಲೆ ಅವ್ರು ಅವರು ಅವರೇನೋ ಸಿ ಐ ಡಿ ರೋಲ್ ಏನೋ ಮಾಡಿದರು ಅಲ್ಲ, ಇಲ್ಲ ಅವ್ರ ಜೊತೆ ನಂದು ಕಾಂಬಿನೇಷನ್ ಇರಲಿಲ್ಲ.
ಕರೆಕ್ಟು, ಹೌದು, ಕಾಂಬಿನೇಷನ್ ಇಲ್ಲ.
ಇಲ್ಲ ಇಲ್ಲ,
ಹಾಂ, ಎಷ್ಟು ಸಿನಿಮಾ ಮಾಡಿದ್ದೀರಮ್ಮ ಅಣ್ಣವ್ರ ಜೊತೆ ಅಂದಾಜು ಒಂದು ನಿಮಗೆ ನೆನಪಿದೆಯಾ?
ಸುಮಾರು ಸುಮಾರು ಮಾಡಿದ್ದೀನಪ್ಪ.
ಹಾಂ
I don't know exactly see.
ಹಾಂ,
ಅಣ್ಣವ್ರ ಜೊತೆ ಮಾಡಿದ್ದೀನಿ.
ಬಹಳಷ್ಟು ಸಿನಿಮಾಗಳು.
ಹ್ಞೂ.
ಓಕೆ.
ಆಮೇಲೆ ನನಗೆ ಜ್ಞಾಪಕ ಬರೋದು ಯಾವಾಗಲೂ ನಮ್ಮ ಇದು ಅವ್ರ ಮಗ ಶಿವಣ್ಣ.
ಹ್ಞೂ, ಶಿವಣ್ಣ.
ಅವ್ರಿಗೆ ಓದು ಅಂದರೆ ನೋಡಿ ಶೈಲಶ್ರೀ ಅವರೇ, ಓದು ಅಂದರೆ ಓದಲ್ಲ, ಅವನು ಸಿನಿಮಾ ಆರ್ಟಿಸ್ಟ್ ಆಗ್ತಾನಂತೆ.
ಹ್ಞೂ. ಹಾಂ, ಓಕೆ.
Why not ಅಂದೆ. ಏನು ನೀವು ಹಿಂಗೆ ಹೇಳ್ತೀರಾ ಅಂದರು.
ಹ್ಞೂ
ಹೌದು, ನಿಮ್ಮ ಮಗನಾಗಿ ನಿಮ್ಮ ಆರ್ಟ್ ಅವ್ರ ಬ್ಲಡ್ಡಲ್ಲಿ ಇರುತ್ತೆ.
ಹ್ಞೂ ಹ್ಞೂ. correct correct Correct.
He'll make a very good actors, why not? ನಿಮ್ಮಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕೆ ನಿಮ್ಮ ಮಗನಿಗಿಂತ ಬೇಕಾ? He might become a very big actor ಅಂದೆ.
ಹ್ಞೂ ಹ್ಞೂ.
ನನ್ನ ಬಾ ಮಾತು ನೋಡಿ ಹ್ಞೂ ತುಂಬ ದೊಡ್ಡ ನಟರಾಗಿ ಬೆಳೆದರು.
ಬಾಯಕ್ಕೆ ನೋಡಿ ಅವರು ಎಷ್ಟು ದೊಡ್ಡ ನಟರಾಗಿ ಬೆಳೆದ್ರು. ಹಾಂ
ಆಮೇಲೆ ಅವರು ಇಲ್ಲ ನೋಡಿ, ಅವರು ಡಾಕ್ಟರು ಏನೋ, ಅಯ್ಯೋ ಎಷ್ಟೋ ಡಾಕ್ಟರ್ಸು ಎಷ್ಟೋ ಇದು, ಬಟ್ ಆರ್ಟಿಸ್ಟ್ ಆಗೋದು ಅಷ್ಟು ಅಷ್ಟು ಸುಲಭ ಅಲ್ಲ.
ಹೌದು, ಎಲ್ಲರಿಗೂ ಸಿಗಲ್ಲ ಭಾಗ್ಯ.
ಅದು ನಿಮ್ಮ ಮಗನಾಗಿ, ಹಾಂ, ಅದು ನಿಮ್ಮ ಮಗನಾಗಿ ನಿಮ್ಮ ಆರ್ಟ್ ಅವರಲ್ಲಿ ಇರುತ್ತೆ.
ಹಾಂ.
So he'll become a very big artist ಅಂದೆ.
ಹ್ಮ್ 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 okay.
ನನ್ನ ಮಾತು ನೋಡಿ, he become Shivanna become a big artist ಅಲ್ವಾ?
ಹೌದು ಹೌದು, ದೊಡ್ಡ ನಟರಾದರು.
ಹ್ಞೂ
ಸೊ rajkumar ಅವ್ರ ಜೊತೆಗಿನ ಒಡನಾಟ ಬಹಳಷ್ಟು ಇತ್ತು. ಸೊ ಹಾಂ, ಅವರು
ಹ್ಞೂ ಎಸ್ ಎಸ್. ಅವ್ರಿಗೆ ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟೆ ವೀರಪ್ಪ ಅವನ್ನೆಲ್ಲ ಅಲ್ಲೆಲ್ಲ ಹೋಗಿಲ್ಲ.
ವೀರಪ್ಪನ್ ವೀರಪ್ಪನ್ ಹಾಂ.
ಬಂದ ಮೇಲೆ ಅವ್ರು ಬಂದ್ರಲ್ಲ, ಅವಾಗ he was hospitalised ಅವಾಗ.
ಹ್ಞೂ ಹಾಂ, ನೀ ನೀವು ಭೇಟಿ ಮಾಡಿದ್ರಿ ಅಂತ ಕೇಳಿದೆ ಆಗ. ಹಾಂ ಹಾಂ ಹಾಂ.
ಹೌದು, ಭೇಟಿ ಮಾಡಿದ್ವಿ ಹೋಗಿ. ನಮ್ಮ ಆರ್ ಎನ್ ಜಯಗೋಪಾಲ್ ಅವರೇ ಪರ್ಮಿಷನ್ ತೊಗೊಂಡ್ರು.
ಹ್ಞೂ ಹ್ಞೂ
ಸೊ ಪರ್ಮಿಷನ್ ತೊಗೊಂಡು ನಾಲ್ಕು ಜನ ಬಿಡ್ತಾರೆ ಅಂದರು.
ಹಾಂ ಹಾಂ.
ಸೊ ನಾನು, ನಮ್ಮ ಯಜಮಾನರು, ಅಫ್ಕೋರ್ಸ್ ಅವರು ಆರ್ ಎನ್ ಜಯಗೋಪಾಲ್, ನಾವೆಲ್ಲ ಮೂರು ಜನ ಹೋಗಿದ್ವಿ.
ಹ್ಞೂ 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 ಹ್ಞೂ
ಭಾಳ ಖುಷಿ ಆಯ್ತು ಅವ್ರಿಗೆ. ಬನ್ನಿ ಬನ್ನಿ, ಹೇಗಿದ್ದೀರಾ ಸುದರ್ಶನ್, ಹೇಗಿದ್ದೀರಾ ಶೈಲಶ್ರೀ ಅಂತ. ನಾವು ಅವ್ರನ್ನ ಹೇಗಿದ್ದೀರಾ ಕೇಳೋಕ್ಕೆ ಮುಂಚೆ ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ.
ಕೇಳಬೇಕು ಮೊದಲೇ. ಓಕೆ.
ಆಮೇಲೆ ತುಂಬ ಸಂತೋಷ ನಿಮ್ಮನ್ನು, ಇಲ್ಲ ನಿಮ್ಮನ್ನು ನೋಡೋಕ್ಕೆ ಬಂದ್ವಿ, ಹೇಗಿದ್ದೀರಾ ನೀವು ಇವಾಗ? ನಾನು ಚೆನ್ನಾಗೇ ಇದ್ದೀನಿ, ಆದರೆ ಇವ್ರು ನೋಡಿ ನನಗೆ ಯಾರ ಜೊತೆನೂ ಮಾತಾಡೋಕ್ಕೆ ಬಿಡೋಲ್ಲ,
ಹ್ಞೂ <laughs> ಅಂತ.
ಮಾತು ಮಾತು ಮಾತಾಡಬೇಡಿ ಮಾತಾಡಬೇಡಿ ಅಂತಾರೆ ನೋಡಿ. ಸೊ ಸ್ವಲ್ಪ ಹೊತ್ತು ಆಮೇಲೆ ಈ ಹುಡುಗರು ಹೇಳಿದ್ರು, ಜಾಸ್ತಿ ಮಾತಾಡಬಾರ್ದು ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ನಾವು ಮತ್ತೆ ಬರ್ತೀವಿ, ನಿಮ್ಮನ್ನು ನೋಡ್ತೀನಿ.
ಹಾಂ ಹಾಂ
ಹ್ಞೂ ಬನ್ನಿ, ಬರಬೇಕು ನೀವು ಅಂದರು.
ಹಾಂ.
ಆಮೇಲೆ ಹೋಗಿ ನೋಡೋದು ಹೊತ್ತಿಗೆ ನಮ್ಮನ್ನು ಒಳಗಡೆನೇ ಬಿಡಲಿಲ್ಲ.
ಓಕೆ. ಹ್ಞೂ
ಅಷ್ಟೊತ್ತಿಗೆ ಎಲ್ಲ ಶುರು ಆಗಿಬಿಡ್ತಲ್ಲ. ಅವರು ಅವರ ಮನೆಯಲ್ಲೇ ಇರೋಕ್ಕೆ ಅವ್ರನ್ನ ಬಿಡಲಿಲ್ಲ.
ಹೌದು ಹೌದು ಅಂತ
ಅಂಥದ್ರಲ್ಲಿ ಅವ್ರು ಅಂದರೆ he died. ಆ ಆ ಬಾಡಿನ ತಗೊಂಡೋಗಿ ಅಲ್ಲಿ ಕ್ರಿಮೇಟ್ ಮಾಡೋಕ್ಕೂ ಕೂಡ ಬಿಡಲಿಲ್ವಲ್ಲ ಜನ.
ಬಿಡಲಿಲ್ಲ ಬಿಡಲಿಲ್ಲ ಹೌದು.
ಅದೇ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ. ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.